Hello aspirants, welcome back to India for IAS. ಕನ್ನಡದಲ್ಲಿ current affairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವಿವತ್ತು ಡಿಸ್ಕಸ್ ಮಾಡ್ತಿರುವಂತಹ ಟಾಪಿಕ್ ಬಂದು ಅಷ್ಟಲಕ್ಷ್ಮಿ ಮಹೋತ್ಸವ ಅಂತ. ನಿಮ್ಗೆಲ್ಲ ಲೈಕ್ ಕೇಳಿರ್ಬೋದು news ಪೇಪರ್ ಅಲ್ಲಿ, ಕೆಲವರು ಕೇಳ್ದನೇನು ಕೂಡ ಇರ್ಬೋದು. ಆದ್ರೆ ಎಕ್ಸಾಮ್ ದೃಷ್ಟಿಯಿಂದ ಅಥವಾ current affairs ದೃಷ್ಟಿಯಿಂದ ನೋಡೋದಾದ್ರೆ ಇತ್ತೀಚೆಗೆ ಈ ಅಷ್ಟಲಕ್ಷ್ಮಿ ಮಹೋತ್ಸವ ಅನ್ನುವಂಥದ್ದು ಸುದ್ದಿನಲ್ಲಿತ್ತು. ಏನಿದು ಅಷ್ಟಲಕ್ಷ್ಮಿ ಮಹೋತ್ಸವ ಅಂತದ್ದು, ಅಥವಾ ನಮ್ಮ ಇಂಡಿಯನ್ ಲೈಕ್ ಎಕನಾಮಿ ಪರ್ಸ್ಪೆಕ್ಟ್ ಆಗಿರ್ಬೋದು ಅಥವಾ ಲೈಕ್ ಬೇರೆ ನಮ್ಮ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಆಗಿರ್ಬೋದು, ಏನಕ್ಕೆ ಇಂಪಾರ್ಟೆಂಟ್ ಇದೆ ಅಂದ್ರೆ ಹೆಸರು ಏನೋ ಸಮಥಿಂಗ್ ಅಷ್ಟಲಕ್ಷ್ಮಿ ಅಂತಿದೆ, ಮಹೋತ್ಸವ ಅಂತಿದೆ, ಏನಾದರೂ ಇವರು ಸ್ಪಿರಿಚುವಲ್ ಅಥವಾ ರಿಲಿಜಿಯಸ್ ಏನಾದರೂ ಇದೆಯಾ ಅಂತ ಖಂಡಿತ ಅಲ್ಲ. ಹೆಸರು ಮಾತ್ರ ಅದು ರಿಲಿಜಿಯಸ್ ಆಗಿದೆ, ಅಷ್ಟಲಕ್ಷ್ಮಿ ಅಂತ ಇದೆ. ಬಟ್ ಅದನ್ನು ಯೂಶಲಿ ನಮಗೆ ನಾರ್ತ್ ಈಸ್ಟ್ನ ನೀವು ಇಮೇಜನ್ನು ನೋಡ್ತಾ ಬಂದಾಗ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಅಂದರೆ ಯೂಶಲಿ ಅರುಣಾಚಲದ ಪ್ರದೇಶಗಳಾಗಿರ್ಬೋದು, ಸಿಕ್ಕಿಮು, ಲಡಾಖ್ ಇದಾಗಿರ್ಬೋದು, ಅಥವಾ ಈ ನಾಗಾಲ್ಯಾಂಡು, ಅಸ್ಸಾಮಿನ ಬಿಹು ಅಂಡ್ ಮಣಿಪುರದ್ದು ಇವನ್ನೆಲ್ಲ ನೋಡ್ತಾ ಬಂದಾಗ ಇದು ನಿಮಗೆ ತೋರಿಸ್ತಾ ಇರೋಂಥದ್ದು ಅಥವಾ ಈ ಒಂದು ಟಾಪಿಕ್ ಇರುವಂಥದ್ದು ನಾರ್ತ್ ಈಸ್ಟ್ನ ಒಂದು ಡೆವಲಪ್ಮೆಂಟ್ ಬಗ್ಗೆ. ಅಂದರೆ ಈಶಾನ್ಯ ರಾಜ್ಯಗಳ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಇತ್ತೀಚೆಗೆ ನವದೆಹಲಿನಲ್ಲಿ ಅಷ್ಟಲಕ್ಷ್ಮಿ ಮಹೋತ್ಸವನ್ನಂತಹ ಒಂದು ಸ್ಕೀಮನ್ನು ಲಾಂಚ್ ಮಾಡಲಾಯಿತು. ಸೊ ಆ ಕುರಿತಂತೆ ಅಥವಾ ಅದಕ್ಕೆ ಸಂಬಂಧಿಸಿದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ನಿಮ್ಗೆ ಈಗ ನಾನು ಹೇಳಿದಾಗೆ ಏನಕ್ಕೆ news ನಲ್ಲಿತ್ತು ಅಂತ ನೋಡೋದಾದ್ರೆ, ಇದೇ ಡಿಸೆಂಬರ್ 6ರಿಂದ 8ರವರೆಗೆ ದೆಹಲಿಯ ಪ್ರಗತಿ ಮೈದಾನದಲ್ಲಿ ಅಷ್ಟಲಕ್ಷ್ಮಿ ಮಹೋತ್ಸವ ಅಂತ, ಅಂದ್ರೆ ಮೊದಲನೇ ಎಡಿಷನ್ಸ್, ಇದು ಕೂಡ ನಿಮಗೆ ತುಂಬಾನೇ ಇಂಪಾರ್ಟೆಂಟು, ಎಕ್ಸಾಮ್ ದೃಷ್ಟಿನಲ್ಲಿ ಕೇಳ್ಬೋದು, ಇದು ಥರ್ಡ್ ಎಡಿಷನ್, ಫೋರ್ತ್ ಎಡಿಷನ್ ಅಂತ ಖಂಡಿತ ಅಲ್ಲ, ಇದು ಮೊದಲ ಎಡಿಷನ್ ಆಗಿರುತ್ತೆ. ಅಂದ್ರೆ ಮೊದಲನೇ ಆವೃತ್ತಿ, ಇದೇ ಮೊದಲ ಬಾರಿಗೆ ಅಷ್ಟಲಕ್ಷ್ಮಿ ಮಹೋತ್ಸವ ಅನ್ನುವಂತಹ ಒಂದು ಏನು ಉತ್ಸವವನ್ನ ನವದೆಹಲಿನಲ್ಲಿ ನಮ್ಮ ಕೇಂದ್ರ ಸರ್ಕಾರ ಹಮ್ಮಿಕೊಂಡಿತ್ತು. ಸೊ ಆ ದೃಷ್ಟಿಯಿಂದಾಗಿ ಇದು news ಅಲ್ಲಿ ಇರುತ್ತೆ. ಅಷ್ಟಲಕ್ಷ್ಮಿ ಮಹೋತ್ಸವ ಅಂದ್ರೆ ಏನು? ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾವು ಲಕ್ಷ್ಮಿಯನ್ನ 8 ಅವತಾರಗಳಲ್ಲಿ ಅಥವಾ 8 ಲೈಕ್ ವಿಭಿನ್ನವಾದಂತಹ ಒಂದು ಗುಣಗಳಲ್ಲಿ ನಾವು ಅವಳನ್ನ ಹೋಲಿಸ್ತಾ ಬರ್ತೀವಿ ಅಥವಾ ಹೊಗಳುತ್ತಾ ಬರ್ತೀವಿ. ಸೊ ಅದೇ ರೀತಿನಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಆ ನಾರ್ತ್ ಈಸ್ಟ್ ಅಲ್ಲಿರುವಂತಹ ಸ್ಟೇಟ್ಗಳ ಸಂಖ್ಯೆ ಎಷ್ಟು ಅಂತ ನೋಡ್ತಾ ಬರೋದಾದ್ರೆ ಅದು ಕೂಡ 8. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸಿಕ್ಕಿಮಿಂದ ಹಿಡಿದು, ಏನು ನಾವು ಸಿಕ್ಕಿಂನು ಕೂಡ ನಾರ್ತ್ ಈಸ್ಟ್ ಅಂತಾನೆ ಕನ್ಸಿಡರ್ ಮಾಡ್ತೀವಿ, ಸಿಕ್ಕಿಮಿಂದ ಹಿಡಿದು ಅರುಣಾಚಲ ಪ್ರದೇಶ ಆಗಿರ್ಬೋದು, ನಾಗಾಲ್ಯಾಂಡ್ ಆಗಿರ್ಬೋದು, ಮಣಿಪುರ ಆಗಿರ್ಬೋದು, ತ್ರಿಪುರ, ಮೇಘಾಲಯ ಅಂಡ್ ಲೈಕ್ ಅಸ್ಸಾಂ ಆಗಿರ್ಬೋದು, ಲೈಕ್ ಈ ಎಲ್ಲ ಸೇರಿ ಅಂದ್ರೆ ಏನು ಈ 8 ರಾಜ್ಯಗಳಿದಾವೆ ಇವೆಲ್ಲವನ್ನು ಸೇರಿ ನಾವು ಅಷ್ಟಲಕ್ಷ್ಮಿಯ ಒಂದು ಅವತಾರಗಳೇನಿದೆ ಅಥವಾ ಅಷ್ಟಲಕ್ಷ್ಮಿಯ ಒಂದು ವೈಶಿಷ್ಟ್ಯಗಳೇನಿವೆ, ಅದೇ ರೀತಿನಲ್ಲಿ ಈ ನಾರ್ತ್ ಈಸ್ಟ್ನ 8 ಒಂದು ರಾಜ್ಯಗಳ ಒಂದು ಆರ್ಥಿಕ ಬೆಳವಣಿಗೆ ಆಗಿರ್ಬೋದು ಅಥವಾ ಅವರಲ್ಲಿ ಮಾತ್ರ ಕಂಡುಬರುವಂತಹ ವಿಶಿಷ್ಟವಾದಂತಹ ಕಲೆ, ಸಂಸ್ಕೃತಿ, ಆಚಾರ ವಿಚಾರ ಇವೆಲ್ಲವನ್ನು ಕೂಡ ಭಾರತಕ್ಕೆ ಮತ್ತು ಪ್ರಪಂಚಕ್ಕೆ ತೋರಿಸುವಂತಹ ಕಾರ್ಯಕ್ರಮವೇ ಈ ಅಷ್ಟಲಕ್ಷ್ಮಿ ಮಹೋತ್ಸವ. ಸೊ ಈ ನಾವೇನು ಲೈಕ್ ಲಕ್ಷ್ಮಿಯ 8 ಲೈಕ್ ವೈಶಿಷ್ಟ್ಯಗಳು ಅಥವಾ ಅವತಾರಗಳು ಅಂತ ಹೇಳ್ತಾ ಬಂದ್ರೆ, ಅದೇ ರೀತಿಯಲ್ಲಿ ನಾರ್ತ್ ಈಸ್ಟ್ ನಲ್ಲಿ ಇರುವಂತಹ ಲೈಕ್ 8 ಅಂಶಗಳನ್ನ ಇದರಲ್ಲಿ ನಾವು ಸೇರಿಸಲಾಗಿದೆ. ಅವು ಯಾವ್ಯಾವು ಅಂತ ನೋಡೋದಾದ್ರೆ ಸಮೃದ್ಧಿ, ಐಶ್ವರ್ಯ, ಶುದ್ಧತೆ, ಸಂಪತ್ತು, ಜ್ಞಾನ, ಕರ್ತವ್ಯ, ಕೃಷಿ ಮತ್ತು ಪಶುಸಂಗೋಪನೆ ಅಂತ ಕರಿತೀವಿ. ಈ 8 ಕ್ಷೇತ್ರಗಳನ್ನ ಅಥವಾ ಈ 8 ವಲಯಗಳನ್ನ ನಾವು ಲಕ್ಷ್ಮಿಯ 8 ಅವತಾರಗಳಿಗೆ ಅಥವಾ 8 ವೈಶಿಷ್ಟ್ಯಗಳಿಗೆ ಹೋಲಿಕೆ ಮಾಡಿ ಆ ಮೂಲಕ ನಾವು ಈ ಅಷ್ಟಲಕ್ಷ್ಮಿಯನ್ನ ಅಥವಾ ಅಷ್ಟಲಕ್ಷ್ಮಿ ಮಹೋತ್ಸವವನ್ನ ಒಂದು ಅರ್ಥಗಂಭಿತವಾಗಿ ಆ ಮೂಲಕ ನಾರ್ತ್ ಈಸ್ಟ್ನ ಅಥವಾ ಈಶಾನ್ಯ ಪ್ರದೇಶದ ಒಂದು ಅಭಿವೃದ್ಧಿಯನ್ನ ಕೈಗೊಳ್ಳುವಂತಹ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಸೊ ನೆಕ್ಸ್ಟ್ ನೋಡ್ತಾ ಹೋದ್ರೆ ಅಷ್ಟಲಕ್ಷ್ಮಿ ಮಹೋತ್ಸವ ಇನ್ನೊಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋದ್ರೆ ಯೂಶಲಿ ಉದ್ದೇಶವನ್ನ ನಾವು ಕೇಳಿದ್ವಿ. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಉದ್ದೇಶ ಅಥವಾ ಈ ನಾರ್ತ್ ಈಸ್ಟ್ ಬಂದಾಗ ನಿಮ್ಗೆ ಇನ್ನೊಂದು ಅಂಶವನ್ನ ಗಮನಿಸಬೇಕಾಗುತ್ತೆ, ಅದುವೇ ಬೋಡೋಲ್ಯಾಂಡ್ ಅಂತ ಕರಿತೀವಿ. ಈ ಬೋಡೋಲ್ಯಾಂಡ್ ಅನ್ನುವಂಥದ್ದು ಯೂಶಲಿ ಪಶ್ಚಿಮ ಬಂಗಾಳದ ಅವಿಭಾಜ್ಯ ಅಂಗವಾಗಿರುತ್ತೆ, ಅದಿನ್ನೂ ಕೂಡ ಸಪ್ರೇಟ್ ಆಗಿರೋದಿಲ್ಲ. ಸೊ ಇಲ್ಲಿವರೆಗೂ ನೀವು ಬೋಡೋಲ್ಯಾಂಡ್ ಅನ್ನುವಂಥದ್ದು ಸಪ್ರೇಟ್ ಸ್ಟೇಟ್ ಅಲ್ಲ, ಅದು ಪಶ್ಚಿಮ ಬಂಗಾಳದ ಒಂದು ಅವಿಭಾಜ್ಯ ಅಂಗ ಆಗಿರುತ್ತೆ. ಅಂದ್ರೆ ಪಶ್ಚಿಮ ಬಂಗಾಳದ ಉತ್ತರ ದಿಕ್ಕಿನಲ್ಲಿ ನದ್ರನ್ ಪಾರ್ಟ್ ಅಂತ ಕರಿತೀವಿ, ಉತ್ತರ ದಿಕ್ಕಿನಲ್ಲಿ ಕಂಡು ಬರುವಂತಹ ಒಂದು ಪ್ರದೇಶವನ್ನ ಬೋಡೋಲ್ಯಾಂಡ್ ಅಂತ ಕರೀತಾರೆ. ಇದಕ್ಕೆ ಮುಂಚೆ ಇಲ್ಲಿರುವ ಜನ ಅಂದ್ರೆ ಈ ಬೋಡೋಲ್ಯಾಂಡ್ ಅಲ್ಲಿರುವಂತಹ ಜನ ನಮಗೆ ಪ್ರತ್ಯೇಕವಾದಂತಹ ರಾಜ್ಯ ರಚನೆ ಆಗ್ಬೇಕು ಅಂತ ಹೋರಾಟಗಳಾಗಿರ್ಬೋದು, ದಂಗೆ ಆಗಿರ್ಬೋದು, ಇವನ್ ಬಂಡಾಯವನ್ನು ಕೂಡ ಲೈಕ್ ಮಾಡಿರ್ತಾರೆ. ಬಟ್ ಕೇಂದ್ರ ಸರ್ಕಾರ ಮತ್ತು ಅಸ್ಸಾಂ ಸರ್ಕಾರ ಮತ್ತು ಈ ಬೋಡೋಲ್ಯಾಂಡಿನ ಒಂದಷ್ಟು ಜನರು ಅಥವಾ ಅಲ್ಲಿನ ಗುಂಪಿನ ಲೀಡರ್ಸ್ಗಳೆಲ್ಲರೂ ಸೇರಿ 2022ರಲ್ಲಿ ಒಂದು ಶಾಂತಿ ಒಪ್ಪಂದಕ್ಕೆ ಸಹಿಯನ್ನ ಹಾಕ್ಲಾಗತ್ತೆ. ಆ ನಂತರದಲ್ಲಿ ಈ ಬೋಡೋಲ್ಯಾಂಡ್ನಲ್ಲಿರುವಂತಹ ಜನರಿಗೆ ಒಂದಷ್ಟು ಸ್ವಾಯತ್ತತೆ ಅಂತ ಕರಿತೀವಿ. ಅಂದ್ರೆ ಸಾವರ್ನಿಟಿ ಅಂತ ಬಂದಾಗ ಲೈಕ್ ಅಂದ್ರೆ ಯೂಶಲಿ ಒಂದಷ್ಟು ಅವ್ರಿಗೆ ಆದಂತಹ ಲೈಕ್ ಆಡಳಿತಗಳಾಗಿರ್ಬೋದು, ನೀತಿ ನಿಯಮಗಳಾಗಿರ್ಬೋದು, ಇವನ್ನೆಲ್ಲವನ್ನು ರೂಪಿಸಿಕೊಂಡು ನಡೆಸ್ಕೊಳ್ಳುವಂತಹ ಒಂದಷ್ಟು ಏನು ನಾವು ಅವರಿಗೆ ಸಾವರ್ನಿಟಿಯನ್ನ ಅಥವಾ ಒಂದು ಸ್ವಾಯತ್ತತೆಯನ್ನ ಅವರಿಗೆ ಕೊಡ್ತಾ ಬರ್ತೀವಿ. ಸೊ ಆ ಮೂಲಕ ಅವರು ಶಾಂತಿಯಿಂದ ಇದೇ ಪ್ರದೇಶದಲ್ಲಿ ಸುಭಿಕ್ಷವಾಗಿ ಇರುವಂಥದ್ದು, ನೆಲೆಸುವಂಥದ್ದು. ಸೊ ಅದರ ಅಂಗವಾಗಿಯೇ ಕೂಡ ಈ ಬೋಡೋಲ್ಯಾಂಡನ್ನು ನಾವು ಇದರಲ್ಲಿ ಸೇರಿಸ್ಕೊತಾ ಬರ್ತೀವಿ. ಮೊದಲಿಗೆ ನಿಮ್ಗೆ ಇದು ಸಿಕ್ಕಿಂ ರಾಜ್ಯ ಆಗಿರುತ್ತೆ. ಅಂಡ್ ಈ ಬೋಡೋಲ್ಯಾಂಡ್ ಅನ್ನು ಕೂಡ ನಾವು ಈ ನಾರ್ತ್ ಈಸ್ಟ್ನ ಅಥವಾ ಅಷ್ಟಲಕ್ಷ್ಮಿ ಮಹೋತ್ಸವ ಅಂಗವಾಗಿ ನಾವು ಇದನ್ನು ಕೂಡ ಬಳಸ್ಕೊಂಡಿರ್ತೀವಿ. ಆ ನಂತರದಲ್ಲಿ ಅಸ್ಸಾಂ ರಾಜ್ಯ, ಅರುಣಾಚಲ ರಾಜ್ಯ, then Nagaland ಆಗಿರ್ಬೋದು, ಮಣಿಪುರ ಆಗಿರ್ಬೋದು, ಮಿಜೋರಾಂ ಆಗಿರ್ಬೋದು, ತ್ರಿಪುರ ಅಂಡ್ ಮೇಘಾಲಯ, ಈ 8 ರಾಜ್ಯಗಳು ನಿಮಗೆ ನೋಡುವ ನಾರ್ತ್ ಈಸ್ಟ್ನ ಒಂದು ಇದರಲ್ಲಿ ನಾವು ಕಾಣ್ತಾ ಬರುವಂಥದ್ದು. ಇನ್ನು ಉದ್ದೇಶವನ್ನು ನೋಡೋದಾದ್ರೆ what are the objectives ಅಥವಾ what is the objective of this Ashtalakshmi Mahotsav ಅಂತ ನೋಡ್ತಾ ಬಂದ್ರೆ, ಈ ಈಶಾನ್ಯ ಪ್ರದೇಶದ ಆರ್ಥಿಕ ಬೆಳವಣಿಗೆಯನ್ನ, ಅದ್ರ ಜೊತೆಗೆ ಪ್ರಗತಿಯನ್ನ, ಅಂದ್ರೆ ಏನು ಆರ್ಥಿಕ ಬೆಳವಣಿಗೆ ಮತ್ತು ಆರ್ಥಿಕ ಪ್ರಗತಿ ಅಂತ ಕರಿತೀವಿ, ಇವೆರಡನ್ನೂ ಕೂಡ ಉತ್ತೇಜಿಸುವಂತಹ, ಅದರ ಜೊತೆಗೆ ಈ ಪ್ರದೇಶದ ಒಂದು ಸಾಂಪ್ರದಾಯಿಕವಾದಂತಹ ಕರಕುಶಲ, ಕೈಮಗ್ಗ, ಕೃಷಿ ಉತ್ಪನ್ನಗಳು ಮತ್ತು ಪ್ರವಾಸೋದ್ಯಮ ಕ್ಷೇತ್ರಗಳಲ್ಲಿ ಒಂದಷ್ಟು ಆರ್ಥಿಕ ಅವಕಾಶಗಳನ್ನ ಒದಗಿಸುವಂತಹ ಕಾರ್ಯಕ್ರಮವೇ ಈ ಅಷ್ಟಲಕ್ಷ್ಮಿ ಮಹೋತ್ಸವದ ಒಂದು ಉದ್ದೇಶವಾಗಿರುತ್ತೆ. ಸೊ ಇದನ್ನ ಯಾರು ಸಂಘಟನೆ ಮಾಡಿದ್ರು ಅಥವಾ ಯಾರು ಇದನ್ನ ಕಂಡಕ್ಟ್ ಮಾಡ್ತಾರೋ ಅಂತ ನೋಡ್ತಾ ಬಂದ್ರೆ, ಈಶಾನ್ಯ ಪ್ರದೇಶದ ಅಭಿವೃದ್ಧಿ ಸಚಿವಾಲಯ ಅಂತ ನಾವೇನ್ ಕರಿತೀವಿ, ಈ ಸಚಿವಾಲಯ ಅದರ ಜೊತೆಗೆ ಕೈಮಗ್ಗ ಅಭಿವೃದ್ಧಿ ನಿಗಮ ಲಿಮಿಟೆಡ್ ಅಂತ ನಾವೇನ್ ಕರಿತೀವಿ, ಇವೆರಡೂ ಕೂಡ ಜಂಟಿಯಾಗಿ, it's not conducted by only one any group ಅಥವಾ ಒಂದು body, it's conducted by the two bodies. ಅಂದೇನಂದ್ರೆ ಜಂಟಿಯಾಗಿ ಸಹಯೋಗದ ಮೂಲಕ ಈ ಅಷ್ಟಲಕ್ಷ್ಮಿ ಮಹೋತ್ಸವನ್ನ ಆಚರಣೆ ಮಾಡಲಾಗ್ತಾ ಇದೆ. ಇನ್ನೊಂದು ಇದನ್ನ ಮ್ಯಾಸ್ಕಾಟ್ ಅಂತ ಕರಿತೀವಿ. ಇಂಪಾರ್ಟೆಂಟ್ ಆದಂತಹ ಈ ಮಹೋತ್ಸವದಲ್ಲಿ ಇದೊಂದು ಮ್ಯಾಸ್ಕಾಟ್ ಬಂದು ಪೂರ್ವಿ. ಈ ಇಮೇಜ್ ಅನ್ನ ನೋಡ್ತಾ ಬರ್ಬೋದು. ಈ ಇಮೇಜ್ ಅಲ್ಲಿರುವಂತದ್ದು ಈ ನಿಮ್ಮ ಪೂರ್ವಿ ಅಥವಾ ಏನು ಕ್ಯಾರೆಕ್ಟರ್ ಇದೆ. ಸೊ ಈ ಅಂದ್ರೆ ಅಷ್ಟೆಲ್ಲ ಇಲ್ಲಿ ಯೂಶಲಿ ನಾರ್ತ್ ಈಸ್ಟ್ನಲ್ಲಿ ಕಂಡು ಬರುವಂತಹ ಅಲ್ಲಿನ ಬಟ್ಟೆಗಳಾಗಿರ್ಬೋದು, ಟ್ರೆಡಿಷನ್ ಆಗಿರ್ಬೋದು, ಲೈಕ್ ಅಲ್ಲಿನ ಒಂದು ಲೈಕ್ ಬ್ಯಾಗ್ಗಳು ಅಥವಾ ಶೂಸ್ಗಳು, ಲೈಕ್ ಈ ರೀತಿಯಾದಂಥ ಎಲ್ಲ ಸಂಸ್ಕೃತಿಯನ್ನ ಲೈಕ್ ಸಂಪೋಷಿಸುವಂತಹ ಅಥವಾ ಅದನ್ನ ತಿಳಿಸುವಂತಹ ಒಂದು ಮ್ಯಾಸ್ಕಾಟ್ ಅನ್ನು ರೂಪಿಸಲಾಗಿರುತ್ತೆ. ಇದೇ ಮ್ಯಾಸ್ಕಾಟ್ ಈ ಅಷ್ಟಲಕ್ಷ್ಮಿ ಮಹೋತ್ಸವದ ಮಾಸ್ಕಾಟ್ ಯಾವುದು ಅಂತ ಯಾರಾದ್ರೂ ಕೇಳಿದ್ರೆ ಅದು ಪೂರ್ವಿ ಅನ್ನುವಂತಹ ಒಂದು ಬಾಲೆಯ ವಿಗ್ರಹ ಅಥವಾ ಚಿತ್ರವಾಗಿರುತ್ತೆ. ನೆಕ್ಸ್ಟ್ ನಿಮ್ಗೆ ನೋಡೋದಾದ್ರೆ ಈ ಉತ್ಸವದಲ್ಲಿ ಯಾವೆಲ್ಲ ಒಂದು ಲೈಕ್ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿತ್ತು ಅಂತ ಅಂದ್ರೆ, ಕುಶಲಕರ್ಮಿಗಳು ಏನಿರ್ತಾರೆ ಅಥವಾ ಆರ್ಟಿಸನ್ಸ್ ಅಂತ ಏನ್ ಕರಿತೀವಿ ಅವರ ಒಂದು ಪ್ರದರ್ಶನ ಆಗಿರ್ಬೋದು, ಅಂದ್ರೆ ಅವರ ಕಲೆಗಳ ಒಂದು ಪ್ರದರ್ಶನ ಆಗಿರ್ಬೋದು. ಅದ್ರ ಜೊತೆಗೆ ನಾರ್ತ್ ಈಸ್ಟ್ಗೆ ಸಂಬಂಧಪಟ್ಟಂತಹ ವಿವಿಧ ಸೆಷನ್ಗಳು ಮತ್ತು ಸೆಮಿನಾರ್ಗಳನ್ನ ಕಂಡಕ್ಟ್ ಮಾಡಲಾಯಿತು. ಅದ್ರ ಜೊತೆಗೆ ಸಮೃದ್ಧಿಯ ಕಡೆಗೆ ಈಶಾನ್ಯ ಪ್ರಗತಿಯನ್ನ ವೇಗಗೊಳಿಸುವುದು ಅನ್ನುವಂತಹ ಟ್ಯಾಗ್ ಲೈನ್ ಅಲ್ಲಿ ಅಥವಾ ಥೀಮ್ ಅಲ್ಲಿ ಅನೇಕ ವಿಚಾರಗಳು, ವಿಚಾರಣಾ ಸಂಕೀರ್ಣಗಳು ಅಥವಾ ಲೈಕ್ ಸೆಷನ್ಗಳನ್ನ ಹಮ್ಮಿಕೊಳ್ಳಲಾಯಿತು. ಅದ್ರ ಜೊತೆಗೆ ಹೂಡಿಕೆದಾರರು ಯಾರ್ಯಾರಿದ್ದಾರೆ ಅಂದ್ರೆ ಲೈಕ್ ಆಲ್ ಓವರ್ ಇಂಡಿಯಾದಲ್ಲಿ ಯಾವೆಲ್ಲ ಲೈಕ್ ಇನ್ವೆಸ್ಟರ್ಸ್ ಇದ್ದಾರೆ ಅವರ ಜೊತೆಯಲ್ಲಿ ಒಂದು ರೌಂಡ್ ಟೇಬಲ್ ಮೀಟಿಂಗ್ ಅನ್ನುವಂಥದ್ದನ್ನಾಗಿರ್ಬೋದು, ಅಥವಾ ಅಷ್ಟಲಕ್ಷ್ಮಿ ಹಾತ್ ಅನ್ನುವಂತಹ ಒಂದಷ್ಟು ಗುಡಿಸಲುಗಳನ್ನ, ಆ ಗುಡಿಸಲುಗಳ ಮೂಲಕ ಲೈಕ್ ನಾರ್ತ್ ಈಸ್ಟ್ನ ಒಂದು ಕಲೆ ಸಂಸ್ಕೃತಿಯನ್ನ ಘೋಷಣೆ ತಿಳಿಸ್ಕೊಡುವಂತಹ ಒಂದಷ್ಟು ಕಾರ್ಯಕ್ರಮಗಳಾಗಿರ್ಬೋದು. ಸಾಂಸ್ಕೃತಿಕವಾದಂತಹ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾರ್ತ್ ಈಸ್ಟ್ನಲ್ಲಿ like n number of dance ಫಾರ್ಮ್ಸ್ಗಳು ಅಥವಾ ಅಲ್ಲಿನ ಒಂದಷ್ಟು ಲೈಕ್ ಕಲೆಗಳು ಅಥವಾ ತುಂಬಾನೇ ಇದಾವೆ. ಸೊ ಅವನ್ನೆಲ್ಲವನ್ನು ಕೂಡ ಪ್ರದರ್ಶಿಸುವಂತಹ, ಅದ್ರ ಜೊತೆಗೆ ಬ್ಯಾಂಕರ್ಗಳ ಒಂದು ಶೃಂಗಸಭೆಯನ್ನ, ಸಮಿಟ್ ಅನ್ನು ಕೂಡ ನಾವು ಈ ಒಂದು ಅಂಶದಲ್ಲಿ ನೋಡ್ತಾ ಬರ್ತೀವಿ. ಇನ್ನು ನಮಗೆ ಈ ಈಶಾನ್ಯ ಭಾರತ ಅನ್ನುವಂಥದ್ದು ಅಥವಾ ನಾರ್ತ್ ಈಸ್ಟ್ ಅನ್ನುವಂಥದ್ದು ಏನು ತುಂಬಾ ಇಂಪಾರ್ಟೆಂಟ್ ಅಂತ ಬಂದಾಗ ನಮ್ಗೆ it's a strategically important place ಅಂತ ಕರಿತೀವಿ. ಅಂದ್ರೆ ಕಾರ್ಯತಂತ್ರದ ಒಂದು ಪ್ರಮುಖ ಪ್ರದೇಶವಾಗಿ ನಮಗೆ ಭಾರತದಲ್ಲಿ ಈ ನಾರ್ತ್ ಈಸ್ಟ್ ನಮಗೆ ಕೆಲಸ ಮಾಡ್ತಾ ಬರುತ್ತೆ. ಸೊ ಈ ನಾರ್ತ್ ಈಸ್ಟ್ ಅನ್ನ ನೋಡ್ತಾ ಬಂದಾಗ ನಿಮ್ಗೆ ಇದನ್ನ ಯೂಶಲಿ ನಾವು ಚಿಕನ್ ನೆಕ್ ಕಾರಿಡಾರ್ ಅಂತ ಕರಿತಾ ಬರ್ತೀವಿ. ಅಂದ್ರೆ ನಮಗೆ ಭಾರತವನ್ನ ಈಶಾನ್ಯ ರಾಜ್ಯದ ಜೊತೆ ಕನೆಕ್ಟ್ ಮಾಡುವಂಥದ್ದು ನಮಗೆ ಈ ಚಿಕನ್ ನೆಕ್ ಕಾರಿಡಾರ್. ನಮ್ಗೆ ಈ ಪ್ರದೇಶ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇದಕ್ಕೆ ನಮಗೆ ಲೈಕ್ ಬಾಂಗ್ಲಾದೇಶ, ಅದ್ರ ಜೊತೆಗೆ ಭೂತಾನದ ಲೈಕ್ ಗಡಿಯನ್ನ ನಾವು ಹೊಂದಿರ್ತೀವಿ. ಸೊ ಇದ್ರ ಜೊತೆಗೆ ಇಲ್ಲಿ ಯೂಶಲಿ ಕನೆಕ್ಟ್ ಮಾಡುವಂಥದ್ದು ಭಾರತವನ್ನ ಈ ಒಂದು ಅಂಗಕ್ಕೆ ಯೂಶಲಿ ಕನೆಕ್ಟ್ ಮಾಡುವಂಥದ್ದು ಇದು. ಇದ್ರ ಜೊತೆಗೆ ಈ ನಾರ್ತ್ ಈಸ್ಟ್ ಏನಿದೆ, ಈ ನಾರ್ತ್ ಈಸ್ಟ್ ನಮಗೆ ಈ ಏಷ್ಯನ್ ಕಂಟ್ರಿ ಜೊತೆ ಬೆರೆಯೋದಕ್ಕೆ ಅಥವಾ ಏಷ್ಯನ್ ಕಂಟ್ರಿ ಜೊತೆ ನಮ್ಮನ್ನ ನಾವು ಆರ್ಥಿಕವಾಗಿ ತೆರೆದುಕೊಳ್ಳೋದಕ್ಕೆ ತುಂಬಾನೇ ಸಹಾಯವನ್ನ ಮಾಡ್ತಾ ಬರುತ್ತೆ.
ಅದಕ್ಕಾಗಿ ನಮಗೆ ಈ ನಾರ್ತ್ ಈಸ್ಟ್ ಪ್ರದೇಶ ಅನ್ನುವಂಥದ್ದು, ಯಾಕೆಂದ್ರೆ ಅಲ್ಲಿ ನೋಡ್ತಾ ಬಂದಾಗ ನೀವು ನೇಚರ್ ಆಗಿರ್ಬೋದು, ಖನಿಜಗಳಾಗಿರ್ಬೋದು, ಅಥವಾ ಒಂದೇನು ನಾವು ಕಲೆ ಸಂಸ್ಕೃತಿಗಳಾಗಿರ್ಬೋದು, ಅಥವಾ ಒಂದು ಸುಸ್ಥಿರವಾಗಿ ಹೇಗೆ ಅಭಿವೃದ್ಧಿಯನ್ನ ಹೊಂದಬಹುದು ಅನ್ನುವಂಥದ್ದಾಗಿರ್ಬೋದು, ಟೂರಿಸಂ ಆಗಿರ್ಬೋದು, ಈ ಎಲ್ಲ ಅಂಶಗಳಲ್ಲಿ ನಮಗೆ ತುಂಬಾನೇ ಮಹತ್ವದ ಒಂದು ಪ್ರದೇಶವಾಗಿ ಅಥವಾ ಒಂದು ಮಹತ್ವದ ಒಂದು ಕಾರ್ಯತಂತ್ರವಾಗಿ ಈ ನಾರ್ತ್ ಈಸ್ಟ್ ಪ್ರದೇಶಗಳು ನಮಗೆ ತುಂಬಾನೇ ವಹಿಸ್ತಾ ಬರ್ತವೆ. ವ್ಯಾಪಾರ, ವಹಿವಾಟು, ಅಂತಾರಾಷ್ಟ್ರೀಯ ಸಹಕಾರ ಅಂತ ಕರಿತೀವಿ ಅಥವಾ ಇಂಟರ್ನ್ಯಾಷನಲ್ ಕೋಆಪರೇಷನ್ ಅಂತ ಏನು ಕರಿತೀವಿ, ನಿಮಗೆಲ್ಲ ಗೊತ್ತಿರೋ ಹಾಗೆ ಲೈಕ್ ಲುಕ್ ಈಸ್ಟ್ ಪಾಲಿಸಿ ಅಂತ ಕರಿತೀವಿ. ಅದಕ್ಕಿಂತ ಮುಂಚೆ ನಿಮಗೆ ಲುಕ್ ಈಸ್ಟ್ ಪಾಲಿಸಿ ಇತ್ತು, ಬಟ್ ಆ ನಂತರದಲ್ಲಿ ಅದನ್ನ ಆಕ್ಟ್ ಈಸ್ಟ್ ಪಾಲಿಸಿ ಅಂತ ಕರಿತೀವಿ. ಅಂದ್ರೆ ಪೂರ್ವಾತ್ಯದ, ಅಂದ್ರೆ ಯೂಶಲಿ ನಮಗೆಲ್ಲ ಏನು ನಮ್ಮ ಲಾ ಅಂಡ್ ಪಾಲಿಸಿನಲ್ಲಿ ಯಾವಾಗಲೂ ಕೂಡ ವೆಸ್ಟರ್ನೈಸೇಷನ್ ಅಥವಾ ವೆಸ್ಟರ್ನ್ ಕಂಟ್ರಿಗಳನ್ನ ನಾವು ಜಾಸ್ತಿ ಫಾಲೋ ಮಾಡ್ತಿರ್ತೀವಿ. ಅದಕ್ಕೆ ವಿರುದ್ಧವಾಗಿ ಅಥವಾ ಅದಕ್ಕೆ ಒಂದು ಸಮಾನಾಂತರವಾಗಿ not just western countries ಅಷ್ಟೇ ಅಲ್ಲ ನೀವು ನೋಡ್ಬೇಕಾಗಿರೋದು, ಈಸ್ಟರ್ನ್ ಕಂಟ್ರಿಗಳು ತುಂಬಾನೇ ನಮ್ಗೆ ಇಂಪಾರ್ಟೆಂಟು. ಅಥವಾ ಆಸಿಯಾನ್ ಸಭೆಗಳು ಅಂತ ನಾವೇನ್ ಕರಿತೀವಿ ಅಥವಾ ಆಸಿಯಾನ್ ದೇಶಗಳು ಅಂತ ನಾವೇನ್ ಕರಿತೀವಿ, ಅವೆಲ್ಲವೂ ಕೂಡ ಭಾರತದ ಒಂದು ಆರ್ಥಿಕತೆಯ ದೃಷ್ಟಿಯಿಂದ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಆಸಿಯಾನ್ ದೇಶಗಳ ಜೊತೆ ನಮ್ಮನ್ನ ನಾವು ತೊಡಗಿಸ್ಕೊಳ್ಳೋದಿಕ್ಕೆ ಈ ನಾರ್ತ್ ಈಸ್ಟ್ ಅನ್ನುವಂಥದ್ದು ಅಥವಾ ಈ ಈಶಾನ್ಯ ರಾಜ್ಯಗಳು ಅನ್ನುವಂಥದ್ದು ನಮಗೆ ಗೇಟ್ ವೇ ಆಗಿ ಅಥವಾ ಹೆಬ್ಬಾಗಿಲಾಗಿ ನಮಗೆ ಕಾರ್ಯವನ್ನ ಮಾಡ್ತಾ ಬರುತ್ತೆ. ಸೊ ಆ ಎಲ್ಲ ದೃಷ್ಟಿಯಿಂದಾಗಿ ನಮಗೆ ನಾರ್ತ್ ಈಸ್ಟ್ ಅನ್ನುವಂಥದ್ದು ತುಂಬಾನೇ ಮಹತ್ವದ ಒಂದು ಇಂಪಾರ್ಟೆಂಟ್ ಆದಂತಹ ಕಾರ್ಯತಂತ್ರದ ಒಂದು ಪ್ರದೇಶವಾಗಿರುತ್ತೆ. ಸೊ ಹೇಳ್ತಾ ಬರ್ಬೋದು. ಇದ್ರ ಜೊತೆಗೆ ಕೇಂದ್ರ ಸರ್ಕಾರ ಒಂದಷ್ಟು ಈ ಲೈಕ್ ಈಶಾನ್ಯ ಭಾರತವನ್ನ ನಾವು ಯಾವಾಗಲೂ ಕೂಡ ಅಂಡರ್ ಡೆವಲಪ್ಡ್ ರೀಜನ್ ಅಂತ ಕರಿತೀವಿ ಅಥವಾ ಕಡಿಮೆ ಅಭಿವೃದ್ಧಿಯನ್ನ ಹೊಂದಿದಂತಹ ಪ್ರದೇಶ ಅಂತ ನಾವು ಕರಿತಾ ಬರ್ತೀವಿ. ಸೊ ಆ ಟ್ಯಾಗ್ಲೈನ್ ಅನ್ನ ಅಥವಾ ಆ ಅಣೆಪಟ್ಟಿಯನ್ನ ಕಳಚಿ ಹಾಕುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನ ರೂಢಿ ಮಾಡ್ತಾ ಬಂದಿದೆ ಅಥವಾ ಅದನ್ನ ಅನುಸರಿಸ್ತಾ ಬಂದಿದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈಶಾನ್ಯ ಪ್ರದೇಶಕ್ಕೆ ಒಂದು ಸೀಮಿತವಾದಂತಹ ಪ್ರತ್ಯೇಕವಾದಂತಹ ಒಂದು ಸಚಿವಾಲಯವನ್ನು ಕೂಡ ಕೇಂದ್ರ ಸರ್ಕಾರ ಅದನ್ನ ಲೈಕ್ ತೆರೆದಿದೆ. ಅಂದ್ರೆ 2014ರಿಂದ ಈಚೆಗೆ ಬಂದಂತಹ ಈ ಏನು ಪ್ರಸ್ತುತ ಸರ್ಕಾರವಿದೆ, ಇದೇ ಸರ್ಕಾರ ಈಶಾನ್ಯ ಪ್ರದೇಶದ ಅಭಿವೃದ್ಧಿ ಸಚಿವಾಲಯ ಅಂತಹ ಒಂದು ಪ್ರತ್ಯೇಕ ಸಚಿವಾಲಯವನ್ನ ತೆರೆದಲಾಗಿದೆ. ಈ ಸಚಿವಾಲಯದ ಮೂಲಕ ಈ ಒಂದು ನಾರ್ತ್ ಈಸ್ಟ್ ಪ್ರದೇಶದ ಅಥವಾ ಈಶಾನ್ಯ ಪ್ರದೇಶಗಳ ಒಂದು ಅಭಿವೃದ್ಧಿಯನ್ನ ಕೈಗೊಳ್ಳಲಾಗ್ತಾ ಇದೆ. ಇದ್ರ ಜೊತೆಗೆ PM divine ಅನ್ನುವಂತಹ ಕಾರ್ಯಕ್ರಮಗಳಾಗಿರ್ಬೋದು ಅಥವಾ ನೀತಿ ಫೋರಂ ಫಾರ್ ನಾರ್ತ್ ಈಸ್ಟ್ ಅನ್ನುವಂತಹ ಒಂದಷ್ಟು ಕಾರ್ಯಕ್ರಮ, ಈಶಾನ್ಯ ಕೈಗಾರಿಕಾ ಅಭಿವೃದ್ಧಿ ಯೋಜನೆ ಅನ್ನುವಂಥದ್ದು ಅಥವಾ ಈಶಾನ್ಯ ಗ್ಯಾಸ್ ಗ್ರಿಡ್ ಅನ್ನುವಂತಹ NEGG ಆಗಿರ್ಬೋದು, ಅಥವಾ ಈಶಾನ್ಯ ಪ್ರದೇಶಕ್ಕೆ ಉಡಾನ್ನ ಒಂದಷ್ಟು ಸ್ಕೀಮ್ಗಳು, ಆ ಮೂಲಕ ವಾಯು ಸಂಪರ್ಕವನ್ನ ಹೆಚ್ಚಳ ಮಾಡುವಂಥದ್ದಾಗಿರ್ಬೋದು. ಈ ಎಲ್ಲ ಸ್ಕೀಮ್ ಸರ್ಕಾರ ಅಳವಡಿಸಿಕೊಂಡು ಆ ಮೂಲಕ ಒಂದು ನಾರ್ತ್ ಈಸ್ಟ್ ಸ್ಟೇಟ್ ಅನ್ನ ಡೆವಲಪ್ ಮಾಡುವಂತಹ ಅಥವಾ ಆ ಅಭಿವೃದ್ಧಿಯನ್ನ ಗೊಳಿಸಿ ಆ ಅಭಿವೃದ್ಧಿಯ ಮೂಲಕ ಭಾರತದ ಅಭಿವೃದ್ಧಿಯನ್ನ ಸಾಧಿಸುವಂತಹ ಏಕೆಂದರೆ ಭಾರತ ಅಭಿವೃದ್ಧಿ ಆಗಬೇಕು ಅಂದರೆ ಅದರಲ್ಲಿರುವಂತಹ ಎಲ್ಲ ಪ್ರದೇಶಗಳು ಕೂಡ ಸಮಾನವಾಗಿ ಅಭಿವೃದ್ಧಿಯನ್ನ ಗೊಳ್ಳಬೇಕು. ಸೊ ಆ ದೃಷ್ಟಿಯಿಂದಾಗಿ ಯಾವುದೋ ಒಂದು ರೀಜನ್ ಡೆವಲಪ್ಡ್ ಆದರೆ ಹೋಲ್ ಇಂಡಿಯಾ ಡೆವಲಪ್ಮೆಂಟ್ ಆದಂಗಲ್ಲ. ಸೊ ಅದರಿಂದಾಗಿ ಭಾರತ ತನ್ನ ತಾನು ಡೆವಲಪ್ಡ್ ನೇಷನ್ ಆಗಿ ಅಥವಾ ಒಂದು ವಿಶ್ವ ನಾಯಕನಾಗಿ ಮುನ್ನುಗ್ಗಬೇಕು ಅಂದರೆ ಅದರ ಎಲ್ಲ ಪ್ರದೇಶಗಳು ಕೂಡ ಸಮಾನವಾಗಿ ಬೆಳವಣಿಗೆಯನ್ನು ಕಾಣಬೇಕು. ಸೊ ಆ ನಿಟ್ಟಿನಲ್ಲಿ ಈ ಇತ್ತೀಚೆಗೆ ನಿಮಗೆ ಬೋಡೋ ಮಹೋತ್ಸವ ಉತ್ಸವ ಆಗಿರ್ಬೋದು ಅಥವಾ ಬೋಡೋಲ್ಯಾಂಡ್ ಉತ್ಸವ ಆಗಿರ್ಬೋದು, ಇತ್ತೀಚಿನ ಈಗ ನಾವು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಿರುವಂತಹ ಅಷ್ಟಲಕ್ಷ್ಮಿ ಮಹೋತ್ಸವ ಆಗಿರ್ಬೋದು, ಈ ರೀತಿಯಾದಂತಹ ಅನೇಕ ಕ್ರಮಗಳನ್ನು ಅಥವಾ ಅನೇಕ ಅಂಶಗಳನ್ನು ನಾವು ಹಮ್ಮಿಕೊಂಡು ಆ ಮೂಲಕ ನಾರ್ತ್ ಈಸ್ಟನ್ನು ಡೆವಲಪ್ಮೆಂಟ್ನ ಕಾಣ್ತಾ ಇದ್ದೀವಿ. ಸೊ ಇದಿಷ್ಟು ಅಷ್ಟಲಕ್ಷ್ಮಿ ಮಹೋತ್ಸವಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋದಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you.